ಪರ್ಟಿಕ್ಯುಲರ್ ಆಗಿ ಯಾವ ಆ, ಒಂದು ಕಾಯಿಲೆಗೆ ಲೇಸರ್ ಟ್ರೀಟ್ಮೆಂಟ್ ಅಗತ್ಯ ಇರುತ್ತೆ ಅನ್ನೋದ್ರ ಬಗ್ಗೆ?
ಖಂಡಿತ ಒಂದು ನಾ ಹೇಳಿದೆ ಏನಿದೆ ಸ್ಕಿ ಸ್ಕಿನ್ ಕಂಪ್ಲೇಂಟ್ಸ್, ಎನಿ ಸ್ಕಿನ್ ಕಂಪ್ಲೇಂಟ್ಸ್ಗೆ ಮೇಡಮ್ ಆ್ಯಕ್ಚುಲಿ. ಸೊ ಅವಾಗ ಏನಾಗುತ್ತೆ, ನಾವು ಈ ಒಂದು ಸೋರಿಯಾಸಿಸ್ ಆಗಿರ್ಬೋದು, ಅಥವಾ ವಿಟಿಲಿಗೋ ಆಗಿರ್ಬೋದು, ಅಥವಾ ಹೇರ್ ಟ್ರೀಟ್ಮೆಂಟ್ಗೆ ಆಗಿರ್ಬೋದು, ಅಥವಾ ಪಿಂಪಲ್ಸ್ಗೆ ಆಗಿರ್ಬೋದು, ಅಥವಾ ತುಂಬ ಜನಕ್ಕೆ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಬಂದುಬಿಟ್ಟಿರುತ್ತೆ ಅದರಿಂದನೇ ಆಗಿರ್ಬೋದು, ಅಥವಾ ಮೆಲಾಸ್ಮಾ ಅಂತ ಹೇಳ್ತೀವಿ. ಸೊ ಈ ಒಂದು ಹಾರ್ಮೋನ್ನ ಏನು ಇಂಬ್ಯಾಲೆನ್ಸಿಂದ ಏನಾಗುತ್ತೆ, ಮುಖದಲ್ಲಿ ಹೈಪರ್ ಪಿಗ್ಮೆಂಟೇಷನ್ಸ್ ಅಂತ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಅದರಲ್ಲೂ ಸಹ ನಾವು ಈ ಒಂದು ಲೇಸರ್ ಟ್ರೀಟ್ಮೆಂಟನ್ನು ನಾವು ನೋಡ್ತಾ ಹೋಗ್ಬೋದು. ಬಟ್ ಇತ್ತೀಚೆಗೆ ಏನಾಗುತ್ತೆ, ಎವ್ರಿಬಡಿ ವಾಂಟ್ಸ್ ಬೇಗ ಬೇಗ ನಮಗೆ ವಾಸಿ ಆಗಬೇಕಪ್ಪ, ಆಲ್ರೆಡಿ ನಾವು ಇಷ್ಟು ವರ್ಷಗಳಿಂದ ಸಫರ್ ಮಾಡ್ತಾ ಇದ್ವಿ, ನಮಗೆಲ್ಲೂ ನಮಗೆ ಏನು ಕ್ಯೂರೇ ಸಿಗ್ತಿಲ್ಲ ಅಂತ ಅಂದಾಗ ಖಂಡಿತ ಅಲಾಂಗ್ ವಿತ್ ಹೋಮಿಯೋಪತಿಕ್ ಮೆಡಿಸಿನ್ಸ್, ಖಂಡಿತ ಹೋಮಿಯೋಪತಿಕ್ ಮೆಡಿಸಿನ್ಸಲ್ಲಿ ಖಂಡಿತ ನಿಮಗೆ ಇಂಪ್ರೂವ್ಮೆಂಟ್ ಸಿಕ್ಕೇ ಸಿಗುತ್ತೆ. ಬಟ್ ಅಲ್ಲಿ ಅದ್ರ ಜೊತೆಗೆ ನಾವು ಇನ್ನೂ ಅಡಿಷನ್ಸ್ ಆಗಿ ನಾವು ಈ ಥರ ಒಂದು ಏನು ಲೇಸರ್ ಟ್ರೀಟ್ಮೆಂಟ್ನ ನಾವು ಏನು ಕೊಡ್ತಾ ಹೋಗ್ತಿದ್ರೆ ಇನ್ನೂ ನಿಮಗೆ ಬೇಗನೆ ನಿಮಗೆ ಇಂಪ್ರೂವ್ಮೆಂಟ್ನ ನೀವು ನೋಡ್ತಾ ಹೋಗ್ತೀರಿ, ಬೇಗನೆ ನೀವು ಈ ಒಂದು ಕಾಯಿಲೆಯಿಂದ ನೀವು ಹೊರಗೆ ಬರ್ತಾ ಹೋಗ್ತೀರಿ. ಆಲ್ರೆಡಿ ನೀವು ಮಾನಸಿಕವಾಗಿ ಎಷ್ಟೊಂದು ಒತ್ತಡಗಳು ಅನಿಸ್ಬಿಟ್ಟಿರ್ತೀರಿ. ಆಮೇಲೆ ತುಂಬ ಜನ ಆಮೇಲೆ ಇಷ್ಟೊಂದು ನೋಡ್ ಡಾಕ್ ತುಂಬ ಜನ ಎಸ್ಪೆಷಲಿ ಈ ಗಂಡು ಮಕ್ಳಿಗಿನ್ನ ಈ ಹೆಣ್ಮಕ್ಳಿಗೆ ತುಂಬ ವರಿ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ the parents, ಅಯ್ಯೋ ಡಾಕ್ಟ್ರೇ ನಮಗೆ ಹೆಣ್ಮಗುಗೆ ಬಂದುಬಿಟ್ಟಿದೆ, ಸೊ ಮುಂದೆ ಅವ್ಳ ಲೈಫ್ ಹೆಂಗೋ ಏನೋ, ಆಮೇಲೆ ಅವಳು ಮದುವೆ ಮಾಡ್ಕೋತಾರೋ ಇಲ್ವೋ, ಅಥವಾ ಮದುವೆ ಆದಮೇಲೆ ಅವ್ರ ಮಕ್ಕಳಿಗೆ ಅವ್ರಿಗೇನಾದರೂ ಒಂಥರ ಬಂದ್ಬಿಡುತ್ತೆ ಅನ್ನೋಂಥ ಹೀಗೆ ಹಲವಾರು ಏನೋ ಅವರ ಅವರಲ್ಲಿ ಆಲೋಚನೆಗಳು ಖಂಡಿತ ಬರ್ತಾ ಇರುತ್ತೆ. ಸೊ ಹಾಗಾಗಿ ಸೊ ನಾವು ನಾವೆಲ್ಲ ಪೇಷಂಟ್ಸ್ಗೂ ಅಥವಾ ನಾವೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ. ಸೊ ಪ್ರಾರಂಭದ ಹಂತದಲ್ಲೇ ಬಂದಾಗ ಕಾಣಿಸ್ಕೊಂಡಾಗ ಡಾಕ್ಟರ್ನ ನೀವು ಸಲಹೆ ತೊಗೊಳ್ತಾ ಹೋಗ್ತೀರಿ. ಡಾಕ್ಟರ್ ಸಲಹೆ ಹೇಳ್ತಾರೆ, ಅವಾಗ ಗೊತ್ತಾಗುತ್ತೆ ನಿಮಗೆ, ಓ ನಾವು ಬೇಗನೆ ತೋರಿಸ್ಕೊಂಡ್ರೆ ನಮಗೆ ಬೇಗನೆ ಇಂಪ್ರೂವ್ಮೆಂಟ್ ನಾವು ನೋಡ್ತಾ ಹೋಗ್ತಿರ್ತೀವಿ ಅಂತ. ಇಲ್ಲಾಂದರೆ ಏನಾಗುತ್ತೆ, ಹಲವಾರು ತಿಂಗಳುಗಳು ಅಥವಾ ಹಲವಾರು ವರ್ಷಗಳನ್ನು ನೀವು ತೊಗೊಳ್ಬೇಕಾಗ್ತಾ ಹೋಗ್ತಿರುತ್ತೆ. ಅದ್ರ ಜೊತೆಗೆ ಸೊ ಮಾನಸಿಕ ಒತ್ತಡನೂ ಜಾಸ್ತಿ ಆಗ್ತಿರುತ್ತೆ, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತಿದೆ. ಇತ್ತೀಚಿನ ದಿನಗಳೇನ ಇದು ಇದೊಂದೇ ಇಲ್ಲ, ಇದ್ರ ಜೊತೆಗೆ ಬೇರೆ ಬೇರೆ ಥರ ಆಟೋ ಇಮ್ಯೂನ್ ಡಿಸೀಸಸ್ಸು ನೀವು ಎದುರಿಸಬೇಕಾಗತ್ತೆ. ಎಸ್ಪೆಷಲಿ ಫೀಮೇಲ್ಸ್ ಏನಾದರೂ ಆಗಿದ್ದಾಗ ಅವಾಗೇನಾಗುತ್ತೆ, ಇವಾಗ ಇತ್ತೀಚಿನ ದಿನಗಳೇನಾಗುತ್ತೆ, ಕುತ್ಕೊಂಡೇ ಸೆಡೆಂಟರಿ ಲೈಫ್ ಅಂತ ಹೇಳ್ತೀವಿ, ಅವರ ಆಹಾರ ಪದ್ಧತಿ ಆಗಿರ್ಬೋದು ಅಥವಾ ಲ್ಯಾಕ್ ಆಫ್ ಎಕ್ಸಸೈಸ್ ಆಗಿರ್ಬೋದು. ಸೊ ಇದು ಇವಾಗ ನಾವು ನೋಡ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಈ ಥೈರಾಯ್ಡ್ ಆಗಿರ್ಬೋದು, ಪಿ ಸಿ ಒ ಡಿ ಸಮಸ್ಯೆ ಆಗಿರ್ಬೋದು, ಅವು ಹೆಚ್ಚಿನ ಸಂಖ್ಯೆಗಳಲ್ಲಿ ನಾವು ನೋಡ್ತಾ ಹೋಗ್ತಿರ್ತೇವೆ. ಸೊ ಇವೆಲ್ಲವೂ ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ಸೊ ಆದಷ್ಟು ಬೇಗನೆ ಡಾಕ್ಟರ್ನ ಸಲಹೆ ಕೇಳಿ ನೀವು ಟ್ರೀಟ್ಮೆಂಟ್ನ ಶುರು ಮಾಡ್ತಾ ಹೋಗ್ತಿದ್ರೆ ನಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ ಮೇಡಮ್.
ಓಕೆ ಡಾಕ್ಟರ್, ಈ ಆ, ಥರ ಪ್ರಾಬ್ಲಮ್ಸ್ ಇದ್ದಾಗ ನಮ್ಮ ಚರ್ಮನ ಯಾವ ರೀತಿ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ.
ಖಂಡಿತ ಓಕೆ, ನಾನು ಹೇಳಿದೆ so too much of exposure to the ಏನು ಸನ್ನಿಗೆ ಹೋದಾಗ ಆದಷ್ಟು ನಾವು ಸನ್ಸ್ಕ್ರೀನ್ ಲೋಷನ್ಸ್ ನಾವು ಯೂಸ್ ಮಾಡಬೇಕಾಗತ್ತೆ. ಅಥವಾ ಬಿಸಿಲು ಬಿಸಿಲಿಗೆ ಅಥವಾ ತುಂಬ ಧೂಳಿಗೆ ಹೋಗಿದ್ದಾಗ ಅಥವಾ ಬಿಸಿಲಿಗೆ ಹೋಗಿ ಮನೆಗೆ ಬಂದಾಗಿದ್ದಾಗ ಸೊ ಆದಷ್ಟು ಬೇಗ ನಾವು ವಾಶ್ ಮಾಡ್ಕೊಳ್ಳೋದು ಅವೆಲ್ಲ ಮಾಡ್ಕೊಳ್ತಾರೆ. ತುಂಬ ಹಳೆ ಕಾಲದಲ್ಲಿ ನಮ್ಗೆ ಗೊತ್ತಿರೋಂಗೆ ಮನೆ ಮುಂದೆನೇ ಬಕೆಟಲ್ಲಿ ಒಂದು ಚೊಂಬಿಟ್ಬಿಡ್ತಾಯಿದ್ರು, ತೊಳ್ಕೊಂಡು ನಾವು ಹೊರಗಡೆ ಬರ್ತಾಯಿದ್ವಿ. ಬಟ್ ಇತ್ತೀಚೆಗೆ ಏನಾಗ್ತಿದೆ, lot of exposure to the chemicals ಆಗಿರ್ಬೋದು ಅಥವಾ ಈ ಧೂಳಿಗಾಗಿರ್ಬೋದು, ಅವೆಲ್ಲವೂ ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ಸೊ ಒಂದು ಸನ್ಸ್ಕ್ರೀನ್ನ ಲೋಷನ್ಸ್ ಹಚ್ಕೋಬೇಕು, ಅಥವಾ ಮನೆಗೆ ಬಂದಿದ ತಕ್ಷಣ ನಾವು ಏನು ಮುಖ ಆಗಲಿ ಕೈಕಾಲಾಗಲಿ ಚೆನ್ನಾಗಿ ನಾವು ತೊಳ್ಕೊತೇವೆ. ಸೊ ಒಂದ್ಸಲ ಈ ಥರ ಒಂದು ಬಿಳಿ ಒಂದು ಚರ್ಮ ಇದ್ದಾಗ ಅಥವಾ ನಾವು ಏನು ಹೇಳ್ತೀವಿ ಬಿಳಿತೊನ್ನು(White palm) ಅಂತ ಏನು ನಾವು ಹೇಳ್ತೀವಿ, ಅಂಥವ್ರು ಏನಾಗುತ್ತೆ ಆದಷ್ಟು ಸ್ವಲ್ಪ ಏನು ಸ್ಕಿನ್ನು ತುಂಬಾ ಅವರಲ್ಲಿ ಬಹಳಷ್ಟು ಸೆನ್ಸಿಟಿವ್ ಇರುತ್ತೆ. ಸೊ ನಾವು ಬಿಸಿಲಿಗೆ ಎಕ್ಸ್ಪೋಸ್ ಆಗಿದ್ದಾಗ ಸ್ವಲ್ಪ ಉರಿ ಆಗಿರ್ಬೋದು ಅಥವಾ ತುಂಬ ಕೆಂಪಗಾಗಿರ್ಬೋದು. ಸೊ ಈ ಥರದ ಅಥವಾ ಇರಿಟೇಷನ್ಸ್ನ ನಾವು ನೋಡ್ತಾ ಬರ್ತೀವಿ. ಸೊ ಹಾಗಾಗಿ ಆದಷ್ಟು ಅವರು ಈ ಒಂದು ಕ್ರೀಮ್ಗಳನ್ನ ನಾವು ಹಚ್ಕೊಳ್ತಾ ಹೋಗ್ತಿದೆ, ಆ ಒಂದು ಪೋರ್ಷನ್ಸ್ನ ನಾವು ನಾವು ಪ್ರೊಟೆಕ್ಟ್ ಮಾಡ್ತಾ ಹೋಗ್ಬೋದು. ಅದಕ್ಕೆ ನಾವು the May most important is ನಾವೆಲ್ಲ ಪೇಷಂಟ್ಸ್ಗೆ ಏನು ಹೇಳ್ತಾರೆ, ಮೆಂಟಲಿ ನೀವು ಸ್ಟ್ರಾಂಗ್ ಆಗ್ತಾ ಬನ್ನಿ. ಸೊ ಮೆಂಟಲಿ ನೀವು ಸ್ಟ್ರಾಂಗ್ ಆಗ್ತಾ ಬರ್ತಿದೆ, ಆಟೋಮ್ಯಾಟಿಕ್ಲಿ ಈ ಒಂದು ಕಾಯಿಲೆಯಿಂದ ನೀವು ಹೊರಗೆ ಬರ್ತಾ ಹೋಗ್ಬೋದು. ಸೊ ಇದ್ರ ಜೊತೆಗೆ ಹೇಳ್ತಾರೆ ಮೆಂಟಲಿ ಸ್ಟ್ರಾಂಗ್ ಆಗೋದು ಹೆಂಗೆ ಅಂತ ತುಂಬ ಜನ ಕೇಳ್ತಾರೆ, ಡಾಕ್ಟ್ರೆ ನಾವು ಮೆಂಟಲಿ ಹೆಂಗೆ ಸ್ಟ್ರಾಂಗ್ ಆಗಬೇಕು? ಅದಕ್ಕೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಪೇಷಂಟ್ಸ್ಗೆ ಏನು ಹೇಳಿದ್ವು, ಈ ಪ್ರಾಣಾಯಾಮ ಒಂದು ಮಾಡ್ತಾ ಹೋಗ್ತಿರ್ತಾ, ಮೆಡಿಟೇಷನ್ಸ್. ಸೊ ಈ ಮೆಡಿಟೇಷನ್ಸ್ ಎಲ್ಲ ಖಂಡಿತ ಮಾಡ್ತಾ ಹೋಗ್ತಿದೆ ನಾವು ಈ ಒಂದು ಮೆಂಟಲ್ ಸ್ಟ್ರೆಸ್ಸಿಂದ ನಾವು ಕಮ್ಮಿ ಆಗ್ತಾ ಹೋಗ್ಬೋದು. ಅವಾಗ ನಾನು ಹೇಳಿದೆ ಕೆಮಿಕಲ್ಗೆ ಎಕ್ಸ್ಪೋಸ್ ಆಗೋದು, ಆದಷ್ಟು ಈ ಒಂದು ಕೆಮಿಕಲ್ಗೆ ಎಕ್ಸ್ಪೋಸ್ ಆಗೋದನ್ನು ನೀವು ತಡೀತಾ ಬರ್ತಾ ಹೋಗ್ತಿದ್ರೆ ಈ ಒಂದು ಕಾಯಿಲೆಯಿಂದ ಅಥವಾ ಆಲ್ರೆಡಿ ಅವ್ರಿಗೆ ಕಾಯಿಲೆ ಬಂದಿರುತ್ತೆ, ಇನ್ನೂ ಜಾಸ್ತಿ ಆಗೋದನ್ನು ನಾವು ತಡೀತಾ ಹೋಗ್ಬೋದು. ಆಮೇಲೆ ಟೂ ಮಚ್ ಆಫ್ ಕೆಮಿಕಲ್ಸ್, ತುಂಬ ನಮ್ಮ ಒಂದು ಚರ್ಮದ ಮೇಲೆ ತುಂಬ ಕೆಮಿಕಲ್ಸ್ನ ನಾವು ಹಚ್ಕೊಳ್ಳೋಕೆ ಹೋಗಬಾರ್ದು. ತುಂಬ ಕೆಮಿಕಲ್ಸು ಅಂತ ಏನಾಗುತ್ತೆ, ಅಲರ್ಜಿ ಆಗಿ ಸೊ ಒಬ್ಬೊಬ್ಬರಲ್ಲಿ ಈ ಥರದ ಒಂದು ನಾವು ತೊಂದರೆಗಳನ್ನು ನಾವು ನೋಡ್ತಾ ಬರ್ತೇವೆ ಮೇಡಮ್.
ಓಕೆ ಡಾಕ್ಟರ್, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು? ಚರ್ಮ ತುಂಬ ಸುಂದರವಾಗಿರಬೇಕು, ಆರೋಗ್ಯವಾಗಿರಬೇಕು.
ಖಂಡಿತ ಮೇಡಮ್. ಅವಾಗ ನಾವು ಹೇಳಿದ್ರೆ ನಮ್ಮ ಒಂದು ನಮ್ಮ ಒಂದು ಚರ್ಮ ಚೆನ್ನಾಗಿರಬೇಕು ಅಂತಂದರೆ ಸೊ ವಿಟಮಿನ್ <clears throat> vitamins ಎಲ್ಲ ಜಾಸ್ತಿ ನಾವು ತೊಗೊಳ್ತಾ ಹೋಗ್ತಾ ಇರಬೇಕಾದ್ರೆ, ಅಥವಾ ನೀರಿನ ಅಂಶ ಜಾಸ್ತಿ ತೊಗೊಳ್ತಾ, ಸೊ ನೀರಿನ ಅಂಶ ಇರುವಂಥ ಆ ಪದಾರ್ಥ ಆಹಾರಗಳನ್ನು ನಾವು ತೊಗೊಳ್ತಾ ಇರಬೇಕು. ತುಂಬ ಈ ಒಂದು ಈ ಜಂಕ್ ಫುಡ್ಸ್ ಆಗಲಿ ಅವೆಲ್ಲ ನಾವು ಆದಷ್ಟು ಅವಾಯ್ಡ್, ಯಾವಾಗೋ ಒಂದು ಸಲ ಆದರೆ ಚೆನ್ನಾಗಿರುತ್ತೆ, ಬಟ್ ಅದನ್ನೇ ನಾವು ಅಭ್ಯಾಸ ಮಾಡ್ಕೊಳ್ತಾ ಇದ್ದರೆ ಅದು ತೊಂದರೆ ಆಗ್ತಾ ಇರುತ್ತೆ. ಆಮೇಲೆ ನಮ್ಮ ಚರ್ಮ ಚೆನ್ನಾಗಿ ಉಸಿರಾಡಬೇಕು ಅಂತಂತಂದರೆ ಸೊ ಆದಷ್ಟು ನಾವು ಚೆನ್ನಾಗಿ ನಿದ್ದೆ ಮಾಡ್ತಾ ಹೋಗಬೇಕು. ಅದಕ್ಕೆ ಆಹಾರದಂದರೆ ಚೆನ್ನಾಗಿ ಪೌಷ್ಟಿಕ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಅವಿ ಮಿನರಲ್ಸ್ ಆಗಿರ್ಬೋದು, ಈ ಥರ ಒಂದು ಅಥವಾ ಹಣ್ಣುಗಳಾಗಿರ್ಬೋದು, ಅಥವಾ ತರಕಾರಿಗಳಾಗಿರ್ಬೋದು, ಈ ಥರ ಒಂದು ಹೆಚ್ಚಿನ ನಾವು ಬಳಕೆನ ಮಾಡ್ತಾ ಇದ್ದರೆ ನಾವು ನಮ್ಮ ಚರ್ಮವನ್ನು ನಾವು ಕಾಪಾಡ್ಕೊಳ್ತೇವೆ. ಸೊ ಆದಷ್ಟು ನಾವು ಎಲ್ಲರಿಗೂ ಅಡ್ವೈಸ್ ಮಾಡಿದ್ರೆ ಟೂ ಮಚ್ ಆಫ್ ಕೆಮಿಕಲ್ಸ್ನ ಆಗಿರ್ಬೋದು, ಅಥವಾ exposure to the too much of exposure to the suns ಆಗಿರ್ಬೋದು, ಅಥವಾ ಕೆಮಿಕಲ್ಸ್ಗೆ ಆದಷ್ಟು ಅವಾಯ್ಡ್ ಮಾಡ್ತಾ ನಾವು ನಮ್ಮ ಒಂದು ಜೀವನ ಶೈಲಿನ ನಾವು ನಡ್ಸ್ಕೊಳ್ತಾ ಹೋಗ್ತಿದ್ರೆ ಈ ಥರ ಒಂದು ತೊಂದರೆಯಿಂದ ನಾವು ಆದಷ್ಟು ಹೊರಗೆ ಬರ್ಬೋದು ಮ್ಯಾಮ್.
ಓಕೆ ಡಾಕ್ಟರ್, ಟ್ರೀಟ್ಮೆಂಟ್ ನಂತರದಲ್ಲಿ ನೀವೇನಾದರೂ ಮೇಂಟೆನೆನ್ಸ್ ಹೇಳ್ತೀರಾ ಹೇಗೆ ಅಂತ?
ಖಂಡಿತ ಮೇಡಮ್. ಸೊ ಮತ್ತೆ ಬರಲ್ಲ ಅಂತ ಏನಿಲ್ಲ. ಓಕೆ, ಒಂದು ಸಲ ನಾವು ಕ ಟ್ರೀಟ್ಮೆಂಟೆಲ್ಲ ನಾವು ತೊಗೊಂಡ್ಮೇಲೆ ಸೊ ಮತ್ತೆ ವಾಪಸ್ ಬರಬಾರ್ದು ಅಂತ ಏನಿಲ್ಲ. ಸೊ ಅದಕ್ಕೆ ನಾವು ಏನು ಹೇಳ್ತೀವಿ, ಆ ಕಾನ್ಸ್ಟಿಟ್ಯೂಷನ್ ಮೆಡಿಸಿನ್ಸ್ ಅಂತ ನಾವು ಹೇಳ್ತೀವಿ. ತುಂಬ ಜನ ಏನು ಮಾಡ್ತಾರೆ, ಏ ಕಮ್ಮಿ ಆಗಿಬಿಟ್ಟಿದೆಯಲ್ಲ ಮತ್ತೇನಕ್ಕೆ ಹೋಗೋದು ಬಿಡು ಅಂತ ತುಂಬ ಜನ ಅವಾಯ್ಡ್ ಮಾಡ್ತಿರ್ತಾರೆ. But we'll tell the patients, ಒಂದು ಸಲ ಕಮ್ಮಿ ಆದಮೇಲೆ so we give the constitution ಮೆಡಿಸಿನ್ಸ್ನ ನಾವು ಕೊಡ್ತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ ನಾವು ಅಡ್ವೈಸ್, ಅವಾಗ ನಾನು ಹೇಳಿದೆ ಆಹಾರ ಪದ್ಧತಿ ನಾವು ನೀವು ಅಡ್ವೈಸ್ ಮಾಡ್ತಾ ಇದು ತೊಗೊಳ್ತಾ ಅದನ್ನ ಮೇಂಟೈನ್ ಮಾಡ್ತಾ ಹೋಗಬೇಕು. ಅದ್ರ ಜೊತೆಗೆ ರೆಗ್ಯುಲರ್ ಎಕ್ಸಸೈಸ್ ಆಗಿರ್ಬೋದು, ಈ ಥರ ಟು ಮಚ್ ಆಫ್ ಕೆಮಿಕಲ್ಸ್ಗಾಗಿರ್ಬೋದು, ಅವೆಲ್ಲವೂ ನೀವು ಅವಾಯ್ಡ್ ಮಾಡ್ತಾ ಹೋಗ್ತಿದ್ರೆ ಖಂಡಿತ. ತುಂಬ ಜನ ಏನು ಮಾಡ್ತಾರೆ ಮೇಡಮ್, ಟು ಬಿ ಫ್ರ್ಯಾಂಕ್, ತುಂಬ ಜನ ಏನು ಮಾಡ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ಳೋವರೆಗೂ ಅಥವಾ ನಾವು ಒಂದೊಂದ್ಸಲ ಟ್ರೀಟ್ಮೆಂಟಲ್ಲಿ ನಾವು ಹೇಳ್ದಷ್ಟು ಅವ್ರು ಕೇಳೋದೇ ಇಲ್ಲ. ಅವ್ರಿಗೇನು ಮಾಡ್ದೋ, ಏ ಮೆಡಿಸಿನ್ ತೊಗೋತಾ ಇದೀನಲ್ಲ ಬಿಡು, ನಂಗೆ ವಾಸಿ ಆಗಿಬಿಡುತ್ತೆ, ಇನ್ನೇನಕ್ಕೆ ಇವೆಲ್ಲ ಮೇಂಟೈನ್ ಮಾಡೋದು ಅಂತ ಹೇಳ್ತಾ ಹೋಗ್ತಿರ್ತಾರೆ. ಖಂಡಿತ ಅಲ್ವೇ ಇಲ್ಲ. ಸೊ ಟ್ರೀಟ್ಮೆಂಟ್ ಜೊತೆಗೆ ನಮ್ಮ ಆಹಾರ ಪದ್ಧತಿ ಆಗಿರ್ಬೋದು, ಡಾಕ್ಟರು ಹೆಂಗೆ ಅಡ್ವೈಸ್ ಮಾಡಿರ್ತಾರೋ ಅದೇ ಥರ ಅವ್ರು ನಡ್ಕೊಳ್ತಾ ಹೋಗ್ತಾರೆ, ಬೇಗನೆ ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಸೊ ಟ್ರೀಟ್ಮೆಂಟ್ ಎಲ್ಲನೂ ಆದಮೇಲೂ ಸಹ ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದರೆ ಸೊ ನಿಮ್ಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಮೇಡಮ್.
ಓಕೆ.